ಸೋಮೇಶ್ವರದ ಶ್ರೀ ಸೋಮನಾಥ ದೇವಸ್ಥಾನದಲ್ಲಿ ವರ್ಷಾವಧಿ ಜಾತ್ರಾ ಮಹೋತ್ಸವ ಏಪ್ರಿಲ್ ಒಂದರಿಂದ ಏಪ್ರಿಲ್ ಹದಿನೈದರವರೆಗೆ ವಿಜೃಂಭಣೆಯಿಂದ ಜರುಗಲಿದೆ. ಸೋಮನಾಥನ ಜಾಗ ದೇವಸ್ಥಾನಕ್ಕೆ ಸೇರಿದ್ದಾಗಿದೆ. ರೈಲ್ವೆ ಪರಂಬೋಕು ಎಂಬ ದಾಖಲೆಯಲ್ಲಿ ಹಾಕಿರೋದರ ವಿರುದ್ಧ ಎರಡು ಸಾವಿರದ ಹದಿನೆಂಟರಿಂದ ಸಮಿತಿ ಸದಸ್ಯರು ಹೋರಾಟ ನಡೆಸ್ತಾ ಬಂದಿದ್ದಾರೆ. ಗೋಶಾಲೆ, ಯಾತ್ರಿ ನಿವಾಸ, ಪಾರ್ಕಿಂಗ್ ಸೇರಿದಂತೆ ಅಭಿವೃದ್ಧಿ ಕೆಲಸಗಳು ದೇವಸ್ಥಾನದ ಹೆಸರಿನಲ್ಲಿಯೇ ಆಗಲಿದೆ ಹೊರತು ಯಾವುದೇ ಸಂಘಟನೆಗಳ ಹೆಸರಿನಲ್ಲಿ ಮಾಡಲು ಬಿಡುವುದಿಲ್ಲ ಎಂದು ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಬಿ ರವೀಂದ್ರನಾಥ ರೈ ಹೇಳಿದರು.
ದೇವರ ದೇವರಿಗೆ ಅಲ್ಪಾರಸರೆಲ್ಲ ಉಮ್ಮಳಿ ಕೊಟ್ಟಂತ ಜಾಗ ಅಂತ ಹೇಳ್ತಾರೆ. ಕೃಷ್ಣ ದೇವರ ಇದು ಅದರ ಮಾಹಿತಿ ಇದೆ. ಈಗ ಅದರ ಪಾಲಾಗಿದೆ. ಆದ್ರೆ ಈ ಈ ಜಾಗವನ್ನ ಸೋಮನಾಥಕ್ಕೆ ಅಂದ್ರೆ ನಮಗೆ ಜಾಗದ ಅವ- ಅವಶ್ಯಕತೆ ಇದೆ ಪಾರ್ಕಿಂಗಿಗೆ, ಅದಕ್ಕೆ ಇದಕ್ಕೆ ಇನ್ನು ಭಕ್ತರು ಜಾಸ್ತಿ ಬರೋದಲ್ಲದೆ ಕಡಿಮೆ ಆಗುದಿಲ್ಲ. ಸೊ ಅದಕ್ಕೆ ಇದನ್ನು ವ್ಯವಸ್ಥೆ ಮಾಡ್ತಿರುವಾಗ ಇಲ್ಲಿ ಯಾರೋ ಒಂದು ಸಂಘಟನೆಯವರು ಹೋಗಿ ಆ, ಇದು ಹಾಗೆ ಮಾಡ್ಬೇಕು ಹೀಗೆ ಮಾಡೋದು ಅವ್ರನ್ನೆಲ್ಲ ಇದೆಲ್ಲ ಅತಿಕ್ರಮಿಸಿ ನೋಡಲಿಕ್ಕೆ ನಾವು ಅವಕಾಶವನ್ನು ಕೊಡುವುದಿಲ್ಲ.
ತೊಕ್ಕೊಟ್ಟು ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏಪ್ರಿಲ್ ಹನ್ನೊಂದರಂದು ಧ್ವಜಾರೋಹಣದ ಮೂಲಕ ಜಾತ್ರೋತ್ಸವಕ್ಕೆ ಚಾಲನೆ ದೊರೆಯಲಿದೆ. ಏಪ್ರಿಲ್ ಹದಿನಾಲ್ಕರಂದು ರಾತ್ರಿ ಏಳು ಮೂವತ್ತಕ್ಕೆ ಬ್ರಹ್ಮರಥೋತ್ಸವ, ಸೋಮೇಶ್ವರ ಬೆಡಿ ಉತ್ಸವ ಜರುಗಲಿದ್ದು, ಏಪ್ರಿಲ್ ಹದಿನಾರರಂದು ಕಲ್ಲುರ್ಟಿ ಕಲ್ಕುಡ ದೈವದ ಕೋಲ ನಡೆಯಲಿದೆ. ಪ್ರತಿದಿನವೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಹಾಗೆಯೇ ಇತ್ತೀಚೆಗೆ ಸಂಘಟನೆಯೊಂದು ಸಂಸದ ಭೇಟಿ ಮಾಡಿ ರೈಲ್ವೆ ಪರಂಬೋಕು ಜಾಗದ ಕುರಿತು ಮಾತನಾಡಿದ್ದಾರೆ. ಆದರೆ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಎರಡು ಸಾವಿರದ ಹದಿನೆಂಟರಿಂದ ಅದರ ಹಿಂದೆ ಬಿದ್ದಿದ್ದು, ಜಲ್ಲಿಕಲ್ಲು ತೆಗೆಯುವ ಕಲ್ಪನೆ ಪ್ರದೇಶವನ್ನ ರೈಲ್ವೆ ಇಲಾಖೆ ಎಂದು ಹೇಳಿರುವುದರಲ್ಲಿ ಅರ್ಥ ಇಲ್ಲ. ಸೋಮೇಶ್ವರ ದೇವಸ್ಥಾನಕ್ಕೆ ಸಂಬಂಧಿಸಿದಂತಹ ಜಾಗವನ್ನ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಅಂದಿನ ಗ್ರಾಮ ಕರಣಿಕರು ತಿದ್ದುಪಡಿ ನಡೆಸಿ ಪರಂಬೋಕು ಎಂದು ದಾಖಲಿಸಿರುವುದು ದಾಖಲೆಗಳಲ್ಲಿದೆ. ಈ ಕುರಿತು ಎಸಿ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ರೂ ರೈಲ್ವೆ ಇಲಾಖೆಯವರು ಬರಲು ಕೇಳ್ತಿಲ್ಲ. ಅವರಲ್ಲಿ ಮೂಲ ದಾಖಲೆಗಳ ಕೊರತೆಯಿಂದ ಬರ್ತಿಲ್ಲ ಅನ್ನೋದು ತಿಳಿದು ಬರ್ತದೆ. ಅದಕ್ಕಾಗಿ ಈಗಲೂ ದೇವಸ್ಥಾನದ ಉಪಯೋಗದಲ್ಲಿ ಜಾಗವಿದ್ರೂ ಮುಂದೆಯೂ ಸೋಮೇಶ್ವರ ದೇವಸ್ಥಾನದ ಹೆಸರಿಗೆ ಬರಲಿದೆ. ನಂತರದ ದಿನಗಳಲ್ಲಿ ದೇವಸ್ಥಾನದ ಗೋಶಾಲೆ, ಯಾತ್ರಿ ನಿವಾಸ, ಪಾರ್ಕಿಂಗ್ ವ್ಯವಸ್ಥೆ ಸರ್ಕಾರದ ಅನುದಾನವನ್ನ ಪಡೆದು ನಿರ್ಮಿಸಲು ಇಚ್ಛಿಸಿದ್ದೇವೆ ಎಂದರು.
ಏಪ್ರಿಲ್ ಹನ್ನೊಂದಕ್ಕೆ ಬೆಳಿಗ್ಗೆ ನಡೆಯುವ ಧ್ವಜಾರೋಹಣ ಸಂದರ್ಭದಿಂದ ಹಿಡಿದು ಹದಿನೈದು ತಾರೀಕಿನ ಇದು ಭಗವತಿ ಭೇಟಿ, ಅಡ್ಕ ಭಗವತಿ ಇತಿಹಾಸ ಪ್ರಸಿದ್ಧ ಒಂದು ಭೇಟಿ ಕೂಡ ಇದೆ. ಅದಕ್ಕೂ ಎಲ್ಲರೂ ಬರಬೇಕಾಗಿ, ಎಲ್ಲರೂ ಭಾಗವಹಿಸಬೇಕಾಗಿ ಈ ಮೂಲಕ ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ. ತಾರೀಕು ಹನ್ನೊಂದರಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಕೊಡಿಮರ ಏರುವುದು, ಧ್ವ- ಅಂದ್ರೆ ಧ್ವಜಮರ ಏರಿಸುವುದು. ಆಮೇಲೆ ಮಹಾಪೂಜೆ, ಬಲಿ, ಇತರ ಧಾರ್ಮಿಕ ವಿಧಿವಿಧಾನ ನಡೆಯಲಿದೆ. ಹದಿನೆಂಟನೇ ತಾರೀಕಿಗೆ ಕಲಶಾಭಿಷೇಕ, ಮಹಾಪೂಜೆ, ಬಲಿ ಸಮರಾಧನೆ, ರಾತ್ರಿ ರಂಗಪೂಜೆ ಆ, ಹಾಗೂ ಶ್ರೀ ಭೂತ ಬಲಿ ಇದೆ. ಹದಿಮೂರನೇ ತಾರೀಕಿಗೆ ಮಹಾಪೂಜೆ, ಸಮರಾಧನೆ, ರಾತ್ರಿ ಭೂತ ಬಲಿ, ಗಂಟೆ ಪೂಜೆ, ಮಂಟಪ ಸಮರಾಧನೆ ನಡೆಯಲಿದೆ. ಹದಿನಾಲ್ಕನೇ ತಾರೀಕಿಗೆ ಬೆಳಿಗ್ಗೆ ಬ- ಬ- ನಮ್ಮ ಅಡ್ಕ ಭಗವತಿಗಳ ಭೇಟಿ ಇದೆ. ಆಮೇಲೆ ದೇವರು ಭಗವತಿಗಳ ದರ್ಶನ ಇದೆ. ಆಮೇಲೆ ಕಲಶಾಭಿಷೇಕ ಆಗಿ ದೇವರು ಬ್ರಹ್ಮರಥಾರೋಹಣಕ್ಕೆ ಅವರ ಆರೋಹಣ ಮಾಡಲಿಕ್ಕಿದ್ದಾರೆ. ಹಾಗೂ ರಾತ್ರಿ ಏಳು ಗಂಟೆಗೆ ಬ್ರಹ್ಮರಥೋತ್ಸವ ನಡೆಯಲಿದ್ದು ಸೋಮೇಶ್ವರ ಬೆಡಿ ಕೂಡ ನಡೆಯಲಿಕ್ಕಿದೆ. ಮತ್ತೆ ಹದಿನೈದನೇ ತಾರೀಕಿಗೆ ಬೆಳಿಗ್ಗೆ ಕವಾಟ ಉದ್ಘಾಟನೆ, ಅಂದ್ರೆ ಗುಂಡಲ ಬಾಗಿಲು ತೆಗೆಯುವುದು ಹಾಗೂ ಉಳಿದ ಧಾರ್ಮಿಕ ವಿಧಿವಿಧಾನ ನಡೆದು ರಾತ್ರಿ ಐತಿಹಾಸಿಕ ಭಗವತಿಗಳ ಭೇಟಿ ನಡೆಯಲಿಕ್ಕಿದೆ. ಆಮೇಲೆ ರಾತ್ರಿ ದೇವರು ಒಂಬತ್ತು ಕೆರೆ, ಅಲ್ಲಿಂದ ಒಂಬತ್ತು ಕೆರೆಗೆ ಕರ್ಕೊಂಡು ಹೋಗಿ ದೇವರ ಜಲಕ್ಕಾಗಿ ಹಿಂದೆ ಕಟ್ಟೆ ಪೂಜೆ ಆಗಿ ದೇವಸ್ಥಾನಕ್ಕೆ ಬಂದು ದೇವರ ಅವಭೃತ ಸ್ನಾನ ಆಗಿ ಧ್ವಜಾರೋಹಣ ಆಗಲಿಕ್ಕಿದೆ. ಬಟ್ಟಲು ಬಾಡಿಗೆ ಸಮಾರಾಧನೆ ಆಗಲಿಕ್ಕಿದೆ. ಆಮೇಲೆ ಹದಿನಾರನೇ ತಾರೀಕಿಗೆ ನಮ್ಮ ಸೋಮನಾಥ ದೇವಸ್ಥಾನದ ಎರಡು ದೇವಸ್ಥಾನಗಳಾದ ಕಲ್ಲುರ್ಟಿ ಕಲ್ಕುಡ ಗುಳಿಗ ದೈವಗಳ ಕೋಲ ನಡೆಯಲಿಕ್ಕಿದೆ. ಸೋಮನಾಥ ದೇವಸ್ಥಾನದ ಎದುರುಗಡೆ ಒಂದು ಜಾಗ ಇದೆ, ಅದು ರೈಲ್ವೆ ಜಾಗ ರೈಲ್ವೆ ಜಾಗ ಅಂತ ಹೇಳಿ ಬಹಳಷ್ಟು ಚರ್ಚೆಗಳಾಗುತ್ತೆ. ಇದಕ್ಕೆ ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳಿಂದ ನಾವು ಹೋರಾಟ ಮಾಡ್ತಿದ್ದೇವೆ. ಈ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿಯಲ್ಲಿ ಯಾರೋ ಸೋಮೇಶ್ವರದ ಹಿಂದಿನ ಇವರು ಏನೋ ಇಲ್ಲಿ ರೈಲ್ವೆ ಟ್ರ್ಯಾಕ್ ಹೋಗುವಾಗ ಜಲ್ಲಿಗೋಸ್ಕರ ಇದನ್ನು ಅವರಿಗೆ ಕೊಟ್ಟಿರ್ಬೇಕು ರೈಲ್ವೆ ಅವರಿಗೆ. ಯಾಕಂತ ಹೇಳಿದ್ರೆ ಆಮೇಲೆ ನಾವು ದಾಖಲಾತಿಗಳೆಲ್ಲ ಆರ್ ಡಿ ಎಂ ತೆಗೆಯುವಾಗ ಈಗಲೂ ಕೂಡ ಅದು ಸೋಮನಾಥ ದೇವಸ್ಥಾನದ ಜಾಗ, ಅದನ್ನು ಕಟ್ಟು ಮಾಡಿ ರೈಲ್ವೆ ಕಲ್ಪನೆ ಅಂತ ಹಾಕಿದ್ದಾರೆ ಅಷ್ಟೇ. ಕಲ್ಪನೆ ಆಗ್ಲಿಕ್ಕೆ ಚಾನ್ಸ್ ಇದೆ, ಯಾರೋ ಅನುಮತಿ ಕೊಟ್ಟಿರ್ಬೇಕು. ಅಂದ್ರೆ ಹಿಂದಿನ ಇವರು ಪದ್ಮನಾಭ ಶೆಟ್ಟಿ ಕಡೆ ಎಲ್ಲ ಕೆಳಗೆ ಹೇಳಿದ್ರು ಅರ್ಧದ ಬಂಡೆ ಜಲ್ಲಿಗೋಸ್ಕರ ಕೊಟ್ಟಿರ್ಬೇಕು. ದಾಖಲಾತಿ ರೈಲ್ವೆ ಅವರಿಗೆ ಯಾರು, ಇದು ಸೋಮೇಶ್ವರ ದೇವಸ್ಥಾನದ ಜಾಗ. ಮೊನ್ನೆ ಪ್ರೆಸ್ಸಲ್ಲಿ ನೋಡಿದೆ, ಅದನ್ನು ನಮ್ಗೆ ಯಾವ ಸಂಘಟನೆ ಅವರು ನಮ್ಗೆ ಗೋಶಾಲೆ ಮಾಡ್ಬೇಕು, ಇದು ಮಾಡ್ಬೇಕು ಏನಂತೆಲ್ಲ ಕೇಳ್ತಿದ್ರು. ಆದ್ರೆ ಅದು ಆ ಅಂತ ಅವಕಾಶ ನಾವು ಬಿಡುದು. ಯಾಕಂದ್ರೆ ಇದು ಸೋಮೇಶ್ವರ ದೇವಸ್ಥಾನದ ಸರ್ಕಾರದ ಜಾಗ ಇಲ್ಲ, ರೈಲ್ವೆ ಜಾಗ ಕೂಡ ಅಲ್ಲ. ನಾವು ಇದರ ಬಗ್ಗೆ ನಾವು ಈಗ ಇದು ಮಾಡಿ ಎ ಸಿ ಕೊಟ್ಟಿಗೆ ಹಾಕಿ ಅದನ್ನು ತಿದ್ದುಪಡಿ ಮಾಡ್ತೇವೆ. ಯಾಕಂದ್ರೆ ಯಾರೋ ಹಿಂದಿನ ಎ ಸಿ ಇದು ವಿಲೇಜ್ ಅಕೌಂಟೆಂಟ್ ಬಿ ಎ ನಾವು ಅಷ್ಟೇ ಸೋಮೇಶ್ವರ ದೇವಸ್ಥಾನದ ಜಾಗ ಅಂತ ಇದ್ರಲ್ಲಿ ಇದ್ರಲ್ಲೇ ಇದೆ. ಆಮೇಲೆ ಗಡಿ ವಿಜ್ಞಾನ ಇದರಲ್ಲಿ ಕೂಡ ಹೋಗಿ ನಾವು ಆಟಿಯಲ್ಲಿ ಹಾಕುವಾಗ ಹಿಂದೆ ಯಾವ ದಾಖಲೆಗಳು ಇಲ್ಲ. ಈ ಸೋ ಇದು ಜಾಗ ರೈಲ್ವೆಗೆ ಲೀಸಿಗೆ ಕೊಟ್ಟಿದ್ದೇವೆ ಅಂತ ಹೀಗೆ ಜಲ್ಲಿ ತೆಗಿಲಿ ಕೊಟ್ಟಿರ್ಬೇಕು ಅಷ್ಟೇ ವಿನ ಇದು. ನಾವು ಆ ಜಾಗದಲ್ಲಿ ನಾವು ಕೂಡ ಪಾರ್ಕಿಂಗ್ಗೆ ನಮ್ಗೆ ಒಂದು ಯಾತ್ರಿ ನಿವಾಸ ರೂಮ್ ಮಾಡ್ಲಿಕ್ಕೆ ಹಾಗೂ ಗೋಶಾಲೆ ಕೂಡ ಮಾಡುವಂತ ಒಂದು ಇದನ್ನ ಇಟ್ಟುಕೊಂಡಿದ್ದೇವೆ. ಅದಕ್ಕೆ ಬೇರೆ ಯಾವ ಸಂಘಟನೆ ಬಂದು ಅದನ್ನ ಅತಿಕ್ರಮಿಸಿಕೊಳ್ಳಕ್ಕೆ ನಾವು ಅವಕಾಶವನ್ನು ನೀಡುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಿಕ್ಕೆ ಇಚ್ಛೆ ಪಡ್ತೇವೆ. ಯಾಕಂದ್ರೆ ಸೋಮನಾಥ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜಾಗ, ನಮಗೆ ನಮಗೆ ಅಲ್ಲಿ ಜಾಗಗಳ ಬಹಳ ಅಭಾವ ಇದೆ, ನಮಗೆ ತುಂಬಾ ಕೆಲಸಗಳು ನಡೀಲಿಕ್ಕೆ ಅದಕ್ಕೆ ನಾವು ಪೂರ್ವ ವಯಸ್ಸು ಎಲ್ಲ ತಯಾರು ಮಾಡಿದ್ದೇವೆ. ಇದು ಎ ಸಿ ಕೋರ್ಟಲ್ಲಿ ಹಾಕಿ ಅದನ್ನು ನಾವು ಡಾಕ್ಯುಮೆಂಟ್ ಅಂತ ಕಲೆಕ್ಟ್ ಮಾಡಿಕೊಳ್ಳೋದು. ಇದು ರೈಲ್ವೆ ಸಂಬಂಧಪಟ್ಟ ಜಾಗ ಇಲ್ಲ, ಅವ್ರ ಯಾವ ದಾಖಲಾತಿ ಕೂಡ ಇಲ್ಲ. ಎಲ್ಲ ದಾಖಲಾತಿಗಳನ್ನು ನಾವು ಪರಿಶೀಲಿಸ್ತೇವೆ.
ಬ್ರಹ್ಮಕಲಶೋತ್ಸವ ಸಮಿತಿ ಕೋಶಾಧಿಕಾರಿ ಪದ್ಮನಾಭ ಶೆಟ್ಟಿ ವರ್ಕಾಡಿ ಜಾಗದ ಕುರಿತು ಮಾಹಿತಿಯನ್ನ ನೀಡಿದ್ರು.
ಅರವತ್ತ ಅರವತ್ತ ಮೂರು ಅರವತ್ನಾಲ್ಕರಲ್ಲಿ ರೈಲ್ವೆಗೆ ಜಲ್ಲಿ ತೆಗೆಯುತ್ತಾರೆ. ಆ ಆ ಅನುಮತಿ ಅಂದ್ರೆ ಹಿಂದಿನ ಕಾಲದಲ್ಲಿ ಮೈನಿಂಗ್ಗೆ ಇಂಥ ಅನುಮತಿ ಎಲ್ಲ ಇರಲಿಲ್ಲ.
ಅನುಮತಿ ಪಡೆದ
ಬಾಯಿತಾರೆ ಬಾಯಿತಾರೆ ತಕೊಳ್ಳಿ ಅಂತ ಹೇಳಿ ಆ ಜಾಗಕ್ಕೆ ಅಂದ್ರೆ ಅಲ್ಲಿ ಆ ಪರಿಸರಕ್ಕೆ ಹೆಸರೇ ದೇವರ ಕಾಡು, ಸೋಮೇಶ್ವರನಾಯಕಕ್ಕೆ ದೇವರ ಕಾಡು ಅನ್ನೋ ಹೆಸರು.
ತೆಕ್ಕೊಳ್ಳಿ ಅಂತ ಹೇಳ್ಬೋದು.
ದೇವರ ಕಾಡಿನಲ್ಲಿ ಮೂರು ಜಲ್ಲಿ ಕೋರೆಗಳು ಇದೆ. ಏನಂದ್ರೆ ಕಲ್ಪನೆ ಅಂತ ಕೊಟ್ಟಿದ್ದಾರೆ. ಕಲ್ಪನೆ ಅಂದ್ರೆ ಜಲ್ಲಿ ತೆಗೆದು ಹೊಂದಾದ ಕಲ್ಪನೆ ಅಂತ ಹೇಳುದು ನೀರಿರ್ತದೆ. ಅಲ್ಲಿ ಮೂರು ಜಲ್ಲಿ ತೆಗೆದ ಪಾದೆಗಳು, ಒಂದು ದೇವಸ್ಥಾನದ ಹತ್ತಿರದ ಪಾದೆ ಅಂದ್ರೆ ರೈಲ್ವೆಯವರು ಅತಿಕ್ರಮಣ ಮಾಡಿಕೊಂಡಂತ ಜಾಗ ಅದು. ಅದರಲ್ಲಿ ವೇಲಾಯುಧನ ಎಂಬ ಒಬ್ಬರು ಮೇಸ್ತ್ರಿ ಇದ್ದರು. ಪ್ರಕಾರ ಮುನ್ನೂರು ಜನ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಕೆಲಸ ಮಾಡ್ತಾರೆ. ಆಮೇಲೆ ಆ ಭಾಸ್ಕರ ಗಟ್ಟಿಯವರ ಮನೆ ಹಿಂದೆ ಹೋಗುವ ಮುಂದೆ ಹೋಗುವಾಗ ಅಲ್ಲಿ ಕಿರುಗುಡೆ ಅಂತ ಹೇಳುದು, ನಮ್ಮ ಗದಾತೀರ್ಥದ ಉತ್ತರ ಭಾಗಕ್ಕೆ ಒಂದು ಪಾದೆ ಇತ್ತು. ಅಲ್ಲಿ ಒಂದು ಎರಡು ಮೂರು ಜನ, ಗೋವಿಂದ ಮೇಸ್ತ್ರಿ, ಶೇಖರ ಮೇಸ್ತ್ರಿ, ನಾರಾಯಣ ಶೆಟ್ಟಿ ಅವರು ಕಲ್ಲು ತೆಗೆದಿದ್ರು. ಆಮೇಲೆ ಅಲ್ಲಿಂದ ಮುಂದಕ್ಕೆ ಹೋದಾಗ ಶಂಕುಟ್ಟು ಪಾದೆ ಅಂತ ಉಂಟು, ಭಾಸ್ಕರ ಗಟ್ಟಿಯವರ ಮನೆಯ ಉತ್ತರ ಭಾಗಕ್ಕೆ ಬಾಲಪಾಡವರ ಇದೆಲ್ಲ ಅಲ್ಲಿ ಕೂಡ ಜಲ್ಲಿ ತೆಗೆದಿದ್ದು. ಇದೆಲ್ಲ ಅತಿಕ್ರಮಣ, ಏನಕ್ಕೆ ಮೈನಿಂಗ್ ಏನು ಇಲ್ಲ. ಇದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ದೇವಸ್ಥಾನಕ್ಕೆ ಇನ್ನು ಪ್ರವಾಸೋದ್ಯಮ ಎಲ್ಲ ಬರುವಾಗ, ಅಲ್ಲಿ ಅಭಿವೃದ್ಧಿ ಆಗುವಾಗ ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳು ಸಂಖ್ಯೆ ಜಾಸ್ತಿ ಆಗ್ತದೆ. ಅಂತ ಸಂದರ್ಭದಲ್ಲಿ ಆ ಜಾಗ ಅಲ್ಲಿ ವಸತಿ ವಸತಿ ಗೃಹ ಅಥವಾ ಆ ನಿಲುಗಡೆ, ವಾಹನ ನಿಲುಗಡೆ ಮೊದಲಾದ ಆ ಸೌಕರ್ಯಗಳಿಗೆ ಅಲ್ಲಿ ಜಾಗದ ಅವಶ್ಯಕತೆ ಇದೆ. ಆದ್ರಿಂದ ಆ ಜಾಗದಲ್ಲಿ ಬೇರೆ ಯಾವುದೇ ಸಂಘಟನೆ ಬಂದು ಆ ಅದು ಮಾಡ್ತೇವೆ ಇದು ಮಾಡ್ತೇವೆ ಅಂತ ಅವಕಾಶವೇ ಇಲ್ಲ. ಅದನ್ನು ನಾವು ಊರಿನವರು ಬಿಡುವುದಿಲ್ಲ. ಅದಕ್ಕೆ ಅದಕ್ಕೆ ಬೇಕಾಗಿ ನಮ್ಮ ರಾಘವ ಚಿಲ್ಲವರು ಈ ಹಿಂದೆ ನಾನು ಅವರ ರೆಕಾರ್ಡ್ ನೋಡಿದ್ದೇನೆ. ಅಲ್ಲಿ ಪಹಣಿಯಲ್ಲಿ, ಪಹಣಿ ಅಂದರೆ ಆರ್ ಟಿ ಸಿಯಲ್ಲಿ ಯಾರೋ ವಿಲೇಜ್ ಅಕೌಂಟೆಂಟ್ ಕಂದಾಯ ಇಲಾಖೆಯನ್ನು ತಿದ್ದಿದ್ದು ಅದನ್ನು ಅದು ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಗೊತ್ತಾಗ್ತದೆ, ಇಲ್ಲಿದೆ.
ಮೂಲ ಮೂಲ ದಾಖಲೆ ಮೂಲ ದಾಖಲೆಯಲ್ಲಿ ಆ ಜಾಗ ಸೋಮನಾಥ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜಾಗ. ಸೋಮನಾಥ ದೇವಸ್ಥಾನಕ್ಕೆ ಆ ಅಂದಿನ ಮಹಾರಾಜ ರಾಜರು ಚೌಟರಸರು ಬಿಟ್ಟಂತ ಮುಂಬಳಿ ಕೊಟ್ಟಂತ ಜಾಗ. ಈಗ ಆ ಪರಿಸರದಲ್ಲಿ ಹೆಚ್ಚಿನ ಈಗ ಅಲ್ಲಿ ಆ ಕೆಲವೊಂದು ಜಾಗಗಳಲ್ಲಿ ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ. ಅವರು ಸ್ಥಳ ಬಾಡಿಗೆ, ಸ್ಥಳ ಬಾಡಿಗೆ, ಮೂಲಗೇನಿ, ಚಾಲಗೇನಿ ಕೂತವರು. ಆದ್ರೆ ಒರಿಜಿನಲಿ ಅದು ದೇವಸ್ಥಾನಕ್ಕೆ ಕೊಟ್ಟಂತ ಜಾಗ. ಇದರಲ್ಲಿ ಯಾವುದೇ ಬೇರೆ ಚಟುವಟಿಕೆಗಳಿಲ್ಲ ಅಥವಾ ಬೇರೆಯವರು ಬಂದು ದೇವಸ್ಥಾನದಲ್ಲಿ ಇರುವಾಗ, ಇವಾಗ ನಮ್ಮೊಂದು ಪಟ್ಟೆ ಜಾಗ ಇದ್ರೆ ಆ ಪಟ್ಟೆ ಜಾಗದಲ್ಲಿ ಕುಕ್ಕಿ ಜಾಗ ಇದ್ರೆ ಅದೊಂದು ದರ್ಖಾಸಿದ್ರೆ ಆ ಪಟ್ಟೆ ಜಾಗ ಅವರಿಗೆ. ಹಾಗೆ ದೇವಸ್ಥಾನ ಹತ್ತಿರ ಇರುವಂತ ಬೇಡ, ಆ ದೇವಸ್ಥಾನದ ಆಡಳಿತ ಮಂಡಳಿಗೆ ಮಾತ್ರ ಅಧಿಕಾರ ವಿನಃ ಬೇರೆಯವರನ್ನು ಸಂಘಟನೆ ಮಾಡಿಕೊಂಡು ಅಲ್ಲಿ ಒಂದು ನಾವು ಅದು ಮಾಡ್ತೇವೆ ಇದು ಮಾಡ್ತೇವೆ ಅಂತ ಹೇಳುವ ಹೇಳುವಂಥದ್ದು ಅದು ಸರಿಯಲ್ಲ.
ಇನ್ನು ಈ ಸಂದರ್ಭ ವ್ಯವಸ್ಥಾಪನಾ ಸಮಿತಿ ಸದಸ್ಯರಾದ ದೀಪಕ್ ಪಿಲಾರ್, ಭಾಸ್ಕರ್ ಗಟ್ಟಿ, ಸೋಮೇಶ್ವರ, ಕಿಶೋರ್ ಎಂ ಉಚ್ಚಿಲ, ಸದಾನಂದ ಬಂಗೇರ, ದೇವಸ್ಥಾನದ ಪ್ರಬಂಧಕ ಜೀರ್ಣೋದ್ಧಾರ ಸಮಿತಿ ಪ್ರಧಾನ ಕಾರ್ಯದರ್ಶಿ ಮಾಜಿ ಸದಸ್ಯ ರಾಘವ್ ಉಚ್ಚಿಲ ಉಪಸ್ಥಿತರಿದ್ದರು.
ಏಕಾಏಕಿ ಬಂದು ನಮಗೆ ಯಾವುದೇ ರೀತಿಯಲ್ಲಿ ತಿಳಿಸದೆ ಈ ಒಂದು ಮೊನ್ನೆ ಪತ್ರಿಕೆ ಪತ್ರಿಕೆ ಪತ್ರಿಕೆಯಲ್ಲಿ ಆ ಒಂದು ವಿಷಯ ನಮಗೆ ಗೊತ್ತಾದ ಕೂಡಲೇ ನಾವು ಇದನ್ನು ಇಲ್ಲಿ ಬಂದು ವಿವರವಾಗಿ ತಿಳಿಸಬೇಕಂತ ಹೇಳಿ ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೇವೆ.